ಎಲ್ರಿಗೂ ನಮಸ್ಕಾರ. ಇವತ್ತು ನಾಡ್ದು ಇಪ್ಪತ್ತಾರನೇ ತಾರೀಕು ಮಕ್ಕಳ ಸಂವಿಧಾನ ಮತ್ತು ಮಕ್ಕಳ ಸುರಕ್ಷತಾ ಕಾರ್ಯಾಗಾರದ ಪೂರ್ವಭಾವಿ ಪ್ರೆಸ್ ಮೀಟನ್ನು ಇವತ್ತು ಕರೆದಿದ್ದೀವಿ. ಇದಕ್ಕೆ ಬಂದಂಥ ಎಲ್ಲ ಪತ್ರಕರ್ತರಿಗೂ ನಮ್ಮ ಕಾನ್ವೆಂಟ್ನ ಪರವಾಗಿ ಎಲ್ಲರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇವೆ. ಈಗ ಇದರ ಪ್ರಯುಕ್ತ ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ಸರ್ ಹೇಳ್ತಾರೆ. ದಯವಿಟ್ಟು ಸರ್ ಅವರು, ಚಾಯ್ಪತಿ ಸರ್ ಅವರು ಈ ಪೂರ್ವಭಾವಿ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಪೂರ್ವಭಾವಿ ಸಭೆಗೆ ನಿಮ್ಮನ್ನು ಆಹ್ವಾನಿಸಿ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಕೂತ್ಕೊಂಡು. ಮಾನ್ಯ ಮುಖ್ಯೋಪಾಧ್ಯಾಯಿನಿಯರೇ ಹಾಗೂ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಜೇಸುದಾಸ್ರವರೇ ಮತ್ತು ಎಲ್ಲ ನನ್ನ ಸಹೋದ್ಯೋಗಿಗಳೇ, ನಮ್ಮ ಸಂತ ಜೋಸೆಫರ ಪ್ರೌಢಶಾಲೆ ಈ ವರ್ಷಕ್ಕೆ ತನ್ನ ಅರವತ್ತನೆಯ ವರ್ಷವನ್ನು ಆಚರಿಸ್ಕೊಳ್ತಾ ಇದೆ, ವಜ್ರ ಮಹೋತ್ಸವ ವರ್ಷವನ್ನು ಆಚರಿಸ್ಕೊಳ್ತಾ ಇದೆ. ಆ ಕಾರಣದಿಂದ ನಮ್ಮ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದ ಅಡಿಯಲ್ಲಿ ನಾವು ನಾಡಿದ್ದು ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರು ಹತ್ತು ಇಪ್ಪತ್ತೈದರ ಭಾನುವಾರ ಒಂಬತ್ತು ಇಪ್ಪತ್ತ ಒಂಬತ್ತುವರೆಯಿಂದ ಸುಮಾರು ನಾಲ್ಕೂವರೆವರೆಗೆ ಒಂದು ದಿನದ ಸಂವಿಧಾನ ಮತ್ತು ಮಕ್ಕಳ ಸುರಕ್ಷತಾ ಕಾರ್ಯಾಗಾರವನ್ನು ನಡೆಸ್ಕೊಡ್ತಾ ಇದ್ದೇವೆ. ಈ ಕಾರ್ಯಾಗಾರಕ್ಕೆ ಕಾರ್ಯಾಗಾರದ ಪೂರ್ವಭಾವಿಯಾಗಿ ಈ ದಿವಸ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಶ್ರೀಯುತ Sahyadri Samachara ದ ಸಂಪಾದಕರಾದಂಥ ಶ್ರೀಯುತ ಅಭಿಷೇಕ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆಯೇ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕನ್ನಡಪ್ರಭ ಪತ್ರಿಕೆಯ ವರದಿಗಾರರಾದಂಥ ಶ್ರೀಯುತ ಹಮೀದ್ ಸರ್ ಅವರಿದ್ದಾರೆ. ಅವರನ್ನು ಸಹ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮತ್ತು ನಮ್ಮ ವಿಜಯವಾಣಿ ಪತ್ರಿಕೆಯ ವರದಿಗಾರರಾದಂಥ ಶ್ರೀಯುತ ನಾಗರಾಜ್ ದೇವಾಡಿಗ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮ ಹೇಗೆ ನಡೆಯುತ್ತೆ ಏನು ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯಿನಿಯವರಾದಂಥ ವಂದನೀಯ ಸಿಸ್ಟರ್ ಅನಿತಾ ಶಾಂತಿ ಮಿನೇಜಸ್ರವರು ಈಗ ಸಭೆಗೆ ನೀಡಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. Ursuline Franciscan Educational Society Mangaluru ಇದರ ಶಿಕ್ಷಣ ಸಂಸ್ಥೆಯಾಗಿದೆ ಸಂತ ಜೋಸೆಫರ ವಿದ್ಯಾಸಂಸ್ಥೆ ಕೊಪ್ಪದಲ್ಲಿ. ಅದರಲ್ಲಿ ಈ ನಮ್ಮ ಸಂತ ಜೋಸೆಫರ ಪ್ರೌಢಶಾಲೆ, ಕನ್ನಡ ಮಾಧ್ಯಮದ ಈ ಪ್ರೌಢಶಾಲೆ ಅರವತ್ತರ ಸಂಭ್ರಮವನ್ನು ಆಚರಿಸುವುದು ನಮಗೆಲ್ಲರಿಗೂ ಸಂತೋಷದ ಹಾಗೂ ಹೆಮ್ಮೆಯ ವಿಷಯವಾಗಿದೆ. ನಮ್ಮ ಅರ್ಸುಲೈನ್ ಫ್ರಾನ್ಸಿಸ್ಕನ್ ಎಜುಕೇಷನ್ ಸೊಸೈಟಿ ಅನೇಕ ಕಡೆಗಳಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಮಕ್ಕಳ ಏಳಿಗೆಗೆ ಮತ್ತು ಸಮಾಜದ ಅಭಿವೃದ್ಧಿಗೆ ಮಾಡ್ತಾ ಬಂದಿದೆ. ಈಗ ನಮ್ಮ ಈ ಪ್ರೌಢಶಾಲೆಯು ವಜ್ರ ಮಹೋತ್ಸವವನ್ನು ಆಚರಿಸುವಾಗ ಸರ್ ಈಗಾಗಲೇ ಹೇಳಿದಾಗೆ ಸಮುದಾಯ ಅಭಿವೃದ್ಧಿ ಕಾರ್ಯ ಕಾರ್ಯದ ನಿಮಿತ್ತ ಒಂದು ಕಾರ್ಯಾಗಾರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರ ವಿಷಯವಾಗಿದೆ ಸಂವಿಧಾನ ಮತ್ತು ಮಕ್ಕಳ ಸುರಕ್ಷತಾ ಕಾರ್ಯಾಗಾರ ಎಂಬುದಾಗಿ. ಇದು ನಡೆಯುವುದು ಭಾನುವಾರದಂದು ಇಪ್ಪತ್ತಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು. ಈ ಒಂದು ಕಾರ್ಯಾಗಾರವು ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ತಾಲೂಕುಗಳ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರಿಗೆ, ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳಿಗೆ, ಶಿಕ್ಷಣ ಇಲಾಖೆ ಮತ್ತು ಶಿಶು ಅಭಿವೃದ್ಧಿ ಯೋಜನೆಯ ಎಲ್ಲ ಅನುಷ್ಠಾನಾಧಿಕಾರಿಗಳಿಗೆ, ಆಮೇಲೆ ವಿದ್ಯಾರ್ಥಿ ನಿಲಯಗಳ ಮೇಲ್ವಿಚಾರಕರಿಗೆ ಹಾಗೂ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಆಯೋಜಿಸಿರುವಂತಹ ಈ ಒಂದು ಒಂದು ದಿನದ ಕಾರ್ಯಾಗಾರವಾಗಿದೆ. ಇದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭವಾಗಿ ಸುಮಾರು ನಾಲ್ಕೂವರೆ ತನಕ ಈ ಒಂದು ಕಾರ್ಯಾಗಾರ ಇರುವುದು. ಈ ಒಂದು ಕಾರ್ಯಾಗಾರವು ನಮ್ಮ ಕ್ಷೇತ್ರದ
ಎಮ್ ಎಲ್ ಶಾಸಕ ಟಿ ಡಿ ರಾಜೇ
ಶಾಸಕರಾದ ಟಿ ಡಿ ರಾಜೇಗೌಡರ ಇವರ ಅಧ್ಯಕ್ಷತೆಯಲ್ಲಿ ಇದು ಈ ಒಂದು ಕಾರ್ಯಾಗಾರವು ನಡೆಯುತ್ತದೆ. ಈ ಒಂದು ಕಾರ್ಯಾಗಾರಕ್ಕೆ ನಮಗೆ ಎಲ್ಲರ ಸಹಕಾರವು ದೊರೆತಿದೆ. ಮುಖ್ಯವಾಗಿ ಶಿಕ್ಷಣ ಇಲಾಖೆಯ ಸಹಕಾರ,
ಸರ್ಕಾರಿ ನೌಕರರು,
ಸರ್ಕಾರಿ ನೌಕರರ ಸಂಘದ ಸಹಕಾರದಿಂದ ಇದೆ, ಹಳೆ ವಿದ್ಯಾರ್ಥಿಗಳ ಸಂಘ, ನಮ್ಮ ಪೋಷಕ ಶಿಕ್ಷಕ ವೃಂದ, ಶಾಲೆಯ ಪೋಷಕ ಶಿಕ್ಷಕ ವೃಂದ, ಹೀಗೆ ಬೇರೆ ಬೇರೆ ಸಹ ಸಂಘ ಸಂಸ್ಥೆಗಳ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವು ಕಾರ್ಯಾಗಾರವು ಭಾನುವಾರ ನಡೆಯಲಿದೆ.
ಹಳೆ ವಿದ್ಯೆ ಸಂಘ
ಸೊ ಈ ಒಂದು ಕಾರ್ಯಾಗಾರವನ್ನು ನಡೆಸಲು ಆಯೋಜ ಆಯೋಜಿಸಲು ನಮಗೆ ಸಹಕಾರ ನೀಡಿದಂತಹ ಎಲ್ಲರಿಗೂ ಈ ಸಮಯದಲ್ಲೂ ನಾನು ಈ ಸಮಯದಲ್ಲಿ ನಾನು ಕೃತಜ್ಞತೆಗಳನ್ನು ಹೇಳ್ತೀನಿ, ಅಭಿನಂದನೆಗಳನ್ನು ಹೇಳ್ತೀನಿ. ಈ ಒಂದು ಕಾರ್ಯಾಗಾರ ನಮ್ಮ ಶಾಲೆಯಲ್ಲಿ ನಡೆಯುವುದು ನಮಗೆ ಸಂತೋಷದ ವಿಷಯವಾಗಿದೆ.
ಹೇಳ್ತೀನಿ.
ಹೇಳ್ತೀರಾ?
ಹಾಂ,
ಓಕೆ. ಸೊ ಇದರ ಬಗ್ಗೆ ಇನ್ನು ಮುನ್ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಸರ್ ಅವರು ನೀಡಲಿದ್ದಾರೆ.
ಈ ಕಾರ್ಯಾಗಾರ ಬೆಳಗ್ಗೆ ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತೆ. ಒಂಬತ್ತುವರೆಗೆ ಮಾನ್ಯ ಶಾಸಕರಾದಂಥ ಟಿ ಡಿ ರಾಜೇಗೌಡರು ಜ್ಯೋತಿ ಬೆಳಗಿಸೋದ್ರ ಮೂಲಕ ಉದ್ಘಾಟಿಸ್ತಾರೆ. ಇದಕ್ಕೆ ಸಾರಿ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಇದನ್ನು ಉದ್ಘಾಟಿಸಲಿಕ್ಕಾಗಿ ನಮ್ಮ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿರುವಂಥ ಎಸ್ ಎಲ್ ಭೋಜೇಗೌಡರು ಆಗಮಿಸ್ತಾ ಇದ್ದಾರೆ, ಎಮ್ ಎಲ್ ಸಿ ಅವರು ಬರ್ತಾ ಇದ್ದಾರೆ. ಹಾಗೆಯೇ ಇದಕ್ಕೆ ನಮ್ಮ ಕ್ಷೇತ್ರದ ಎಮ್ ಎಲ್ ಸಿಗಳಾದಂಥ ಶ್ರೀಯುತ ಪ್ರಾಣೇಶ್ ಅವರಿಗೂ ನಾವು ಆಹ್ವಾನಿಸಿದ್ದೇವೆ. ಮತ್ತು ಕಾಡಾ ಅಧ್ಯಕ್ಷರಾದಂಥ ಶ್ರೀಯುತ ಅಂಶುಮಂತ್ ಸರ್ ಅವರಿಗೂ ಆಗಮಿಸಿದ್ದ ಅದು ಆಹ್ವಾನಿಸಿದ್ದೇವೆ. ಇವರೆಲ್ಲರೂ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತುವರೆ ಅಂದರೆ ಉದ್ಘಾಟನೆ ಆದ ತಕ್ಷಣ ಹತ್ತು ಗಂಟೆಯಿಂದ ಸುಮಾರು ಹನ್ನೆರಡು ಗಂಟೆಯವರೆಗೆ ಸಂವಿಧಾನದ ಬಗ್ಗೆ ನಮ್ಮ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾಗಿ ನಿವೃತ್ತರಾಗಿರ್ತಕ್ಕಂಥ ಶ್ರೀಯುತ ನಾಗಮೋಹನ್ ದಾಸ್ರವರು ಬರ್ತಾರೆ. ಅವರ ಬಹಳ ಮುಖ್ಯವಾದ ಅಂದರೆ ಸಂವಿಧಾನದ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ನೀಡಲಿದ್ದಾರೆ. ಸಂವಿಧಾನದ ಮಹತ್ವವನ್ನು ಅವರು ತಿಳಿಸ್ಕೊಡುವಂಥ ಒಂದು ಉತ್ತಮವಾದ ಕಾರ್ಯಾಗಾರ ಬೆಳಗಿನ ಸೆಷನ್ನಲ್ಲಿ ನಡೆಯುತ್ತೆ. ಹನ್ನೆರಡು ಗಂಟೆಗೆ ಶ್ರೀಯುತ ರಾಘವೇಂದ್ರ ಭಟ್ ಅಂಥೇಳಿ ಕೊಪ್ಪಳ ಡಿ ಸಿ ಆಫೀಸ್ನಲ್ಲಿ ಯುನಿಸೆಫ್ ಇದರಿಂದ ಆಗಿರ್ತಕ್ಕಂಥ ಒಂದು ಯೋಜನಾಧಿಕ ಪ್ರಾದೇಶಿಕ ಸಂಯೋಜಕರು, ಯುನಿಸೆಫ್ ಮಕ್ಕಳ ಸಂರಕ್ಷಣಾ ಯೋಜನೆ ಅಂತ, ಯುನಿಸೆಫ್ ವತಿಯಿಂದ ಮಕ್ಕಳ ಸಂರಕ್ಷಣಾ ಯೋಜನೆ ಅಂತಲೇ ಒಂದು ಪ್ರಾಜೆಕ್ಟ್ ಇದೆ. ಅದರ ನಿರ್ದೇಶಕರಾಗಿರ್ತಕ್ಕಂಥ ಪ್ರಾಯೋ ಇದು ಪ್ರಾದೇಶಿಕ ಸಂಯೋಜಕರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಕೆ ರಾಘವೇಂದ್ರ ಭಟ್ ಅವರು ಬರ್ತಾರೆ. ಅವರು ಹನ್ನೆರಡು ಗಂಟೆಯಿಂದ ಸುಮಾರು ನಾಲ್ಕು ಗಂಟೆಯವರೆಗೆ ಇಡೀ ಸೆಷನನ್ನು ಅವರು ಹ್ಯಾಂಡಲ್ ಮಾಡ್ತಾರೆ.
ಯಾವ ವಿಚಾರದ ಬಗ್ಗೆ?
ಆ ಮಕ್ಕಳ ಸುರಕ್ಷತೆ, ಮಕ್ಕಳ ಹಕ್ಕುಗಳು ಮತ್ತು ಮಕ್ಕಳ ಸುರಕ್ಷತೆ ಅನ್ನೋ ವಿಚಾರವಾಗಿ ಮಾಡ್ತಾ ಇದ್ದಾರೆ.
ಅಂದರೆ ಸಂಪನ್ಮೂಲ ವ್ಯಕ್ತಿ ಅಂತ.
ಹಾಂ, ಸಂಪನ್ಮೂಲ, ಇವರಿಬ್ಬರು ಸಂಪನ್ಮೂಲ ವ್ಯಕ್ತಿಗಳು. ನಾಗಮೋಹನ್ ದಾಸ್ ಅವರು ಸಂವಿಧಾನದ ಬಗ್ಗೆ ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳಾಗ ಆಗಮಿಸ್ತಾ ಇದ್ದಾರೆ, ಅದು ಮಾಹಿತಿಯನ್ನು ನೀಡ್ತಾರೆ. ರಾಘವೇಂದ್ರ ಭಟ್ ಅವರು ಮಕ್ಕಳ ಪ್ರತಿ ಶಾಲೆಯಲ್ಲೂ, ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರತಿ ಶಾಲೆಯಲ್ಲೂ ಮಕ್ಕಳ ರಕ್ಷಣಾ ಸಮಿತಿ ಅಂತ ಒಂದು ಮಾಡಲೇಬೇಕು, ಮಕ್ಕಳ ರಕ್ಷಣಾ ಸಮಿತಿ ಅಂತ. ಆ ಮಕ್ಕಳ ರಕ್ಷಣಾ ಸಮಿತಿಯಲ್ಲಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿರ್ತಾರೆ, ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರಿರ್ತಾರೆ, ಎಸ್ ಡಿ ಎಮ್ ಸಿ ಅಧ್ಯಕ್ಷರುಗಳಿರ್ತಾರೆ, ಮತ್ತು ಮಕ್ಕಳ ಸಂರ ಇದು ಸುರಕ್ಷತಾ ಸಮಿತಿಗೆ ಒಬ್ಬರು ಅಧ್ಯಕ್ಷರು ಅಂತ ಮಾಡಿರ್ತೀವಿ. ಜೊತೆಗೆ ಕಾನೂನು ಸಲಹೆಗಾರರು ಅಂತ ಇರ್ತಾರೆ. ಅವರೆಲ್ಲರನ್ನೂ ಇಲ್ಲಿ ಕರೀತಾ ಇದ್ದೇವೆ. ಅವರೆಲ್ಲರಿಗೂ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಮಕ್ಕಳ ಸುರಕ್ಷತೆ ಏನು ಅಂದರೆ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಹೇಗೆ ತಮ್ಮ ಬಾಲ್ಯವನ್ನು ಕಳಿಬೇಕು, ಯಾವುದೇ ರೀತಿಯ ತೊಂದರೆ ಇಲ್ಲದೆ ಇದ್ದ ಹಾಗೆ ಕಳಿಬೇಕು, ಅವರ ಹಕ್ಕುಗಳೇನು ಅನ್ನೋದ್ರ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನು ಅವರು ನೀಡ್ತಾರೆ. ಬರೀ ಮಕ್ಕಳ ಸಂರಕ್ಷಣೆ ಅಥವಾ ಮಕ್ಕಳ ಸುರಕ್ಷತೆ ಅನ್ನೋದು ಬರೀ ಮ ಶಾಲೆಯ ವ್ಯವಸ್ಥೆ ಅಲ್ಲ, ಇದು ಇಡೀ ಸಮುದಾಯದ ಜವಾಬ್ದಾರಿ ಆಗಿದ್ದರಿಂದ ಅಲ್ಲಿ ಪಿ ಡಿ ಒಗಳು ಬರ್ತಾರೆ, ಈ ಕಾರ್ಯಕ್ರಮದಲ್ಲಿ ಬಾ ಪಾಲ್ಗೊಳ್ತಾರೆ. ಹಾಸ್ಟೆಲಿನ ಮೇಲ್ವಿಚಾರಕರು ಪಾಲ್ಗೊಳ್ತಾ ಇದ್ದಾರೆ ಮತ್ತು ಸಿ ಡಿ ಪಿ ಒಗಳೆಲ್ಲರೂ ಬರ್ತಾ ಇದ್ದಾರೆ. ಮೂರು ತಾಲೂಕಿನ ಸಿ ಡಿ ಪಿ ಒಗಳನ್ನು ಆಹ್ವಾನಿಸಿದ್ದೇವೆ, ಇವರೆಲ್ಲರೂ ಬರ್ತಾರೆ. ಇದಕ್ಕೆ ಆಲ್ರೆಡಿ ನಮ್ಮ ಶಿಕ್ಷಣ ಇಲಾ ಇದು ಜಿಲ್ಲಾ ಪಂಚಾಯಿತಿಯ ಸಿ ಇ ಒ ಇಂದ ಆರ್ಡರ್ ಆಗಿದೆ. ಎಲ್ಲರೂ ಶಾಲೆಯ ಮುಖ್ಯೋಪಾಧ್ಯಾಯರು, ಎಲ್ಲ ಮೂರು ತಾಲೂಕುಗಳಿಂದ ಸಿ ಡಿ ಪಿ ಒಗಳು, ಹಾಸ್ಟೆಲಿನ ಮೇಲ್ವಿಚಾರಕರು ಮತ್ತು ಪಿ ಡಿ ಒಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ಈಗಾಗಲೇ ಆದೇಶ ಮಾಡಿದ್ದಾರೆ. ಆದೇಶದ ಅನ್ವಯ ಅವರೆಲ್ಲರೂ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥವ್ರು ಎಲ್ಲರಿಗೂ ಬೆಳಗಿನ ಉಪಹಾರದ ವ್ಯವಸ್ಥೆ, ಮಧ್ಯಾಹ್ನದ ಊಟದ ವ್ಯವಸ್ಥೆ, ಮಧ್ಯಾಹ್ನ ಮೇಲೆ ಸಂಜೆಯ ಒಂದು ಕಾಫಿ ವ್ಯವಸ್ಥೆಯನ್ನು ಸರ್ಕಾರಿ ನೌಕರರ ಸಂಘದವರು, ಕೊಪ್ಪ ತಾಲೂಕು ಸರ್ಕಾರಿ ನೌಕರರ ಸಂಘದವರು ಆಯೋಜನೆ ಮಾಡಿದ್ದಾರೆ. ಜೊತೆಗೆ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿ ಸಂಘದವರು ಇದರಲ್ಲಿ ಸಂಪೂರ್ಣವಾಗಿ ಭಾಗವಹಿಸ್ತಾರೆ. ನಮ್ಮ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ ಶ್ರೀಯುತ ದೀಪಕ್ ಅವರು ಕುದುರೆಗುಂಡಿಯವರಿದ್ದಾರೆ, ಎಚ್ ಎಲ್ ದೀಪಕ್ ಅವರು, ಅವರು ಇದರ ಸಂಪೂ ಇದು ಮಾಡ್ತಾರೆ. ನಮ್ಮ ಪೋಷಕ ಬೋಧಕ ಸಂಘದ ಉಪಾಧ್ಯಕ್ಷರಾಗಿ ಹರೀಶ್ ಪೂಜಾರಿ ಅವರು, ಬೊಮ್ಲಾಪುರದ ಹರೀಶ್ ಪೂಜಾರಿ ಅವರಿದ್ದಾರೆ. ಅವರು ಸಂಪೂರ್ಣವಾಗಿ ಈ ಕಾರ್ಯಕ್ರಮದಲ್ಲಿ ತೊಡಗ್ತಾ ಇದ್ದಾರೆ. ಕಾರ್ಯಕ್ರಮದ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ರೀಯುತ ಜೇಸುದಾಸ್ ಅವರು ಮತ್ತು ದೀಕ್ಷಿತ್ ವಕೀಲರು ದೀಕ್ಷಿತ್ ಅವರಿದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇವರೆಲ್ಲರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ.
ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟಿಂದ
ಅಂದರೆ ಈ ಕಾರ್ಯ ಈ ಒಂದು ಕಾರ್ಯಾಗಾರದ ಮೇನ್ ಪರ್ಪಸ್
ಅದೇ ಮಕ್ಕಳ ಸುರಕ್ಷತೆ, ಮಕ್ಕಳ ಸುರಕ್ಷತೆಯ ಬಗ್ಗೆ ಜನರಿಗೆ ಮಾಹಿತಿಯನ್ನು ಕೊಡಬೇಕು. ಯಾರು ಮಕ್ಕಳ ಸುರಕ್ಷತೆಯ ಅನುಷ್ಠಾನಾಧಿಕಾರಿಗಳಾಗಿದ್ದಾರೆ ಅಂದರೆ ನಾವು ಟೀಚರ್ಸ್ ಇರ್ಬೋದು, ಆ ಹಾಸ್ಟೆಲಿನ ಮೇಲ್ವಿಚಾರಕರಿರ್ಬೋದು, ಪಿ ಡಿ ಒ ಅಂದರೆ ಗ್ರಾಮ ಮಟ್ಟದಲ್ಲಿ ಗ್ರಾಮ ಮಕ್ಕಳ ಸುರಕ್ಷತಾ ಸಮಿತಿ ಅಂತಲೇ ಒಂದಿದೆ, ಅದರದ್ದು ಜವಾಬ್ದಾರಿಯೆಲ್ಲ ಪಿ ಡಿ ಒಸ್ ಇರ್ತದೆ. ಆ ಪಿ ಡಿ ಒಗಳಿಗೆಲ್ಲರಿಗೂ ಮಕ್ಕಳ ಸುರಕ್ಷತೆಯ ಬಗ್ಗೆ ಮಾಹಿತಿಯನ್ನು ನೀಡಬೇಕು. ಆ ಕಾರ್ಯ ಇದು ಆ ಸುರಕ್ಷತಾ ಸಮಿತಿಯ ಕರ್ತವ್ಯಗಳೇನು, ಅವರ ಕೆಲಸ ಕಾರ್ಯಗಳೇನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಬೇಕಾಗಿದೆ. ಒಂದು ನಿಮಿಷ, ಒಂದು ಫೋನಲ್ಲಿ ಮಾತಾಡ್ಬಿಡ್ತೀನಿ, ಸುಧೀರ್ ಅವ್ರು ಮಾತಾಡ್ತಿದ್ದಾರೆ, ಮಾತಾಡಿ. ಹಾಂ ಸರ್, ಸುರಕ್ಷತೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಅವ್ರಿಗೆ ಕೊಡಬೇಕಾಗಿದೆ. ಈಗ ತುಂಬ ಜನಕ್ಕೆ ಅದರ ಶಾ ನಮ್ಮ ಸರ್ ಘನ ಸರ್ಕಾರ ಆ ಥರದೊಂದು ಯೋಜನೆಯನ್ನು ತಂದಿದೆ, ಮಕ್ಕಳ ಸ ಸುರಕ್ಷಾ ಅದು ರಕ್ಷಣಾ ಸಮಿತಿ ಮಾಡಬೇಕು ಅಂಥೇಳಿ. ನಮ್ಮ ಇದರಲ್ಲಿ ಅನೇಕ ಕಡೆಗಳಲ್ಲಿ ಅದರದ್ದು ಸಂಪೂರ್ಣ ಮಾಹಿತಿ ಇಲ್ಲ ಇನ್ನೂ. ಅದಕ್ಕೋಸ್ಕರವಾಗಿ ಆ ಮಾಹಿತಿಯನ್ನು ಅವರೆಲ್ಲರಿಗೂ ತಲುಪಿಸ್ಬೇಕನ್ನೋದೇ ನಮ್ಮ ಶಾಲೆಯ ಮೂಲ ಉದ್ದೇಶ. ಇನ್ನೇನಾದರೆ
ಮಧ್ಯಾಹ್ನ ಮೇಲೆ ಏನು ನಡೆಯುತ್ತೆ ಕಾರ್ಯಕ್ರಮ?
ಅದೇ ರಾಘವೇಂದ್ರ ಭಟ್ ಅನ್ನೋರು ಬರ್ತಾರಲ್ಲ, ಅಲ್ಲ ಹನ್ನೆರಡು ಗಂಟೆಯಿಂದ ಮೂರುವರೆವರೆಗೂ ಅವ್ರದ್ದೇ ಇರುತ್ತೆ.
ಹನ್ನೆರಡು ಗಂಟೆ.
ಮಧ್ಯಾಹ್ನ ಒಂದು ಬ್ರೇಕ್ ಕೊಡ್ತೀವಿ, ಊಟದ ಬ್ರೇಕ್ ಕೊಡ್ತೀವಿ, ಮತ್ತು ಅವರೇ ಮುಂದುವರಿಸ್ತಾರೆ ಅದನ್ನು. ಅದ್ರ ಬಗ್ಗೆ ಅವರ ಒಂದು ದಿವಸದ ಕಾರ್ಯಾಗಾರವನ್ನು
ಕಾರ್ಯಾಗಾರದಲ್ಲಿ ಚರ್ಚೆ ಮಾಡೋಕ್ಕೆ ಏನಾದ್ರು ಅವಕಾಶ ಇದೆಯಾ?
ಇದೆ ಇದೆ.
ಹಾಂ ಚರ್ಚೆ ಫುಲ್ ಚರ್ಚೆಗೆ ಅವರು ಅವರು ಅದನ್ನೇ ಮಾಡ್ತಾರೆ. ಯಾರು ರಾಘವೇಂದ್ರ ಭಟ್ ಅನ್ನೋರು ಇದ್ದಾರಲ್ಲ, ಅವರು ನಿಮ್ಮ ಎಲ್ಲ ಸಮಸ್ಯೆಗಳಿಂದ ಇದಕ್ಕೆ ಅವರು ಇದಕ್ಕೆ ಪ್ರಶ್ನೆಗಳಿಗೆ ಅವರು ಉತ್ತರ ಇದು ಮಾಡ್ತಾರೆ ಸರ್. ನಮ್ಮ ಮೂರು ತಾಲೂಕುಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದರಲ್ಲಿ ಇರ್ತಾರೆ, ಯಾಕಂದರೆ ಅವ್ರ ಜವಾಬ್ದಾರಿ ಇದೆ. ಮೂರು ತಾಲೂಕುಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿರ್ತಾರೆ, ಮೂರು ತಾಲೂಕುಗಳಿನ ಇವರು ಇ ಒಗಳು ಬರ್ತಾರೆ ಸರ್. ಮೂರು ತಾಲೂಕಿನ ಇ ಒಗಳು ಬರ್ತಾರೆ, ಮೂರು ತಾಲೂಕಿನ ಸಿ ಡಿ ಪಿ ಒಗಳಿರ್ತಾರೆ, ಮೂರು ತಾಲೂಕಿನ ಪಿ ಡಿ ಒಸ್ಗಳು ಬರ್ತಾರೆ, ಹಾಸ್ಟೆಲಿನ ಸೂಪರ್ವೈಸರ್ಸ್ ಬರ್ತಾರೆ, ಹೈಸ್ಕೂಲು ಮತ್ತು ಪ್ರೈಮರಿ ಸ್ಕೂಲಿನ ಹೆಡ್ ಮಾಸ್ಟ್ರು ಬರ್ತಾರೆ, ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಬರ್ತಾರೆ ಸರ್.
ಸೊ ಶಾಲೆಗಳಲ್ಲಿ ಅನುಷ್ಠಾನಗೊಂಡಂತಹ ಈ ಮಕ್ಕಳ ರಕ್ಷಣಾ ಸಮಿತಿ ಏನಿದೆಯೋ ಅದು ಹೇಗೆ ಕಾರ್ಯನಿರ್ವಹಿಸಬೇಕು, ಅದು ಹೇಗೆ ಅನುಷ್ಠಾನ ಆದಮೇಲೆ ಕಾರ್ಯನಿರ್ವಹಿಸಬೇಕೆಂಬಂಥ ಒಂದು ಮಾಹಿತಿಯೆಲ್ಲ ಈ ಒಂದು ಕಾರ್ಯಾಗಾರದಲ್ಲಿ ಅವರಿಗೆ ಸಿಗುತ್ತದೆ.
ಇದು ನಮ್ಮ ಶಾಲೆಯಲ್ಲಿ ಮೂರು ವರ್ಷದಿಂದಲೂ ನಾವು ಈ ಮಕ್ಕಳ ರಕ್ಷಣಾ ಸಮಿತಿಯನ್ನು ಮಾಡಿದ್ದೀವಿ. ಮಕ್ಕಳ ರಕ್ಷಣಾ ಸಮಿತಿಯ ಅಧ್ಯಕ್ಷರಿದ್ದಾರೆ ನಮ್ಮಲ್ಲಿ, ಕಾನೂನು ಸಲಹೆಗಾರರು ಸುಧೀರ್ ಕುಮಾರ್ ಮುರಳಿಯವರೇ ಇದ್ದಾರೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಇದು ಮೂರು ವರ್ಷದಿಂದಲೂ ಅನು ಅಂದರೆ ಶಾಲೆ ಯಾವಾಗ ಸರ್ಕಾರ ಒಂದು ಸಮಿತಿ ಮಾಡಬೇಕಂತ ಹೇಳ್ತೋ ಅವತ್ತಿನಿಂದಲೂ ಅದು ಅನುಷ್ಠಾನದಲ್ಲಿದೆ. ಅದೇ ರೀತಿ ಉಳಿದ ನಮ್ಮ ತಾಲೂ ಮೂರು ತಾಲೂಕಿನ ಎಲ್ಲ ಶಾಲೆಗಳಲ್ಲೂ ಆಗಬೇಕನ್ನೋದು ನಮ್ಮ ಶಾಲೆಯ ಆಶೆ, ನಮ್ಮ ಆಡಳಿತ ಮಂಡಳಿಯ ಆಶಯ ಆಗಿದ್ದರಿಂದ ಈ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ ಸರ್.
ಪತ್ರಕರ್ತರಿಗೆ ಇನ್ವೈಟ್ ಮಾಡಿ ಅಂತ ಹೀಗೆ ಆ
ಹ್ಞೂ
ಒಂದು ಎಷ್ಟು ಜನ ಆಗ್ಬೋದು?
ಕಾರ್ಯ ಕಾರ್ಯಕ್ರಮ.
ಸರ್, ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಜನ ಆಗಬೇಕನ್ನೋದು ನಮ್ಮ ಇದಿದೆ ಸರ್. ಮುನ್ನೂರೈವತ್ತರಿಂದ ನಾನ್ನೂರು ಜನ ಸೇರಬೇಕು ಅನ್ನೋದಿದೆ.
ಯಶಸ್ವಿ ಮಾಡಿ ಯಶಸ್ವಿಗೊಳಿಸಬೇಕು ಪತ್ರಕರ್ತರು ಬಂದು.
ಹ್ಞೂ ಹಾಂ ಸರ್, ಮತ್ತು ಈ ಕಾರ್ಯಾಗಾರವನ್ನು ನಮ್ಮ ಈ ಕಾರ್ಯಾಗಾರ ಅದೊಂದು ಅತ್ಯುತ್ತಮವಾದ ಕಾರ್ಯಾಗಾರ ಅಂತ ನಾವೆಲ್ಲ ಭಾವಿಸಿದ್ದೀವಿ. ಯಾಕಂದರೆ ಇದು ಮಕ್ಕಳ ರಕ್ಷಣೆಯ ದೃಷ್ಟಿಯಿಂದ, ಹಿತರಕ್ಷಣೆಯ ದೃಷ್ಟಿಯಿಂದ ಇದು ಅತ್ಯುತ್ತಮವಾದ ಕಾರ್ಯಾಗಾರ ಆಗಿದ್ದರಿಂದ ಈ ಕಾರ್ಯಾಗಾರಕ್ಕೆ ನೀವು ಪತ್ರಕರ್ತರು ಬಹಳ ಮುಖ್ಯವಾಗಿ ನೀವೆಲ್ಲರೂ ಬಂದು ಇದನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅನ್ನೋದು ನಮ್ಮ ವಿನಂತಿ ಸರ್. ಮತ್ತು ಅದನ್ನು ಎಲ್ಲರಿಗೂ ತಲುಪಿಸುವ ಹಾಗೆ, ಅಂದರೆ ಇದೊಂದು ಉತ್ತಮವಾದ ಕಾರ್ಯಕ್ರಮ ನಡೀತಾ ಇದೆ. ಇದ್ರ ಜೊತೆಗೆ ನಾವು ಸರ್ಕಾರದಿಂದ ಎರಡು ಸಾವಿರದ ಹದಿನಾರರಲ್ಲಿ ಇದು ಮೊದಲು ಇದಾಯಿತು. ಎರಡು ಸಾವಿರದ ಹದಿನಾರರಿಂದ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದು ಪರಿಷ್ಕರಣಗೊಳ್ತು. ಅದ್ರ ಬಗ್ಗೆ ಎಲ್ಲ ಸುತ್ತೋಲೆಗಳನ್ನು, ಅದ್ರ ಬಗ್ಗೆ ಇರೋ ಆರ್ಡ್ರನ್ನ ನಾವೊಂದು ಪುಸ್ತಕ ಮಾಡ್ತಾ ಇದ್ವಿ ನಮ್ಮ ಶಾಲೆಯಿಂದಲೇ. ಆ ಪುಸ್ತಕವನ್ನು ಬಂದಿರತಕ್ಕಂಥ ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನಾವು ವಿತರಿಸ್ತೀವಿ ಅವತ್ತು ಸರ್. ನಮ್ಮ ಸರ್ಕಾರ ಮಾಡಿರುವ ಈ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಮಾಡಿರುವ ಎಲ್ಲ ಆದೇಶಗಳು, ಎಲ್ಲ ಸುತ್ತೋಲೆಗಳನ್ನು ಸಂಗ್ರಹಿಸಿ ಒಂದು ಪುಸ್ತಕ ಮಾಡ್ತೀವಿ. ಆ ಪುಸ್ತಕವನ್ನು ನಾವು ಎಲ್ಲ ಮಕ್ಕ ಇದು ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಅವತ್ತು ವಿತರಿಸ್ತೀವಿ ಸರ್. ಇನ್ನೇನಾದರೂ ಇದು ಮಾಡ್ಬೋದು ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಸಿಸ್ಟರ್ ಅನಿತಾ ಮಿನೇಜಸ್.
ಅನಿತಾ ಮಿನೆ.